ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಬೆವರಿಗೊಂದು ಕರ್ನಾಟಕ ಪತ್ರಕರ್ತರ ಸಂಘದ ಮೊದಲನೇ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಾ ಘಟಕದ ವತಿಯಿಂದ ಪತ್ರಕರ್ತರ ಸಂಘದ ಮೊದಲನೇ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ಶನಿವಾರ ನಡೆಯಿತು ಸಂಘದ ರಾಜ್ಯಾಧ್ಯಕ್ಷರಾದ ಮುರುಗೇಶ್ ಬಿ ಶಿವಪೂಜೆ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ವಿಮರ್ಶಕರಾದ ಚಿಕ್ಕಮಗಳೂರಿನ ಡಾಕ್ಟರ್ ಸತ್ಯನಾರಾಯಣ ಉಪನ್ಯಾಸ ನೀಡಿದರು ಸಂಘದ ಹಿರಿಯ ರಾಜ್ಯ ಮುಖಂಡರಾದ ವೀರನ್ಗೌಡ ಪಾಟೀಲ್ ರಾಜ್ಯ ಉಪಾಧ್ಯಕ್ಷ ಸುದೀಶ್ ಕುಮಾರ್ ವಿಟಿಎಸ್ ತಿಪ್ಪೇಸ್ವಾಮಿ ವೆಂಕಟೇಶ್ ಕೆಪಿಸಿಸಿ ಸದಸ್ಯರಾದ ಗುಳಿ ಮಲ್ಲಿಕಾರ್ಜುನ್ ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾದ ಬಿಎಚ್ ಎಸ್ ರಾಜು ಮಾತನಾಡಿದರು ಕೊಟ್ಟೂರು ತಾಲೂಕು ಅಧ್ಯಕ್ಷರಾದ ಕೆ ಕೊಟ್ರೇಶ್ ಮಾತನಾಡಿದರು ಗಣನೀಯ ಸೇವೆ ಸಲ್ಲಿಸಿದ ಗಣ್ಯರಾದ ದೊಡ್ಡಬಸಪ್ಪ ರೆಡ್ಡಿ ರಾಜ್ಯಾಧ್ಯಕ್ಷರು ಕರ್ನಾಟಕ ಪತ್ರಕರ್ತರ ರಾಜ್ಯ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಎನ್ಎಫ್ಐಡಬ್ಲ್ಯೂ ರಾಜ್ಯ ಕಾರ್ಯದರ್ಶಿ ರೇಣುಕಮ್ಮ ವಿಶೇಷ ಸನ್ಮಾನ ರಾಜ್ಯ ಪ್ರಶಸ್ತಿ ಪಡೆದ ವಿಜಯವಾಣಿ ಹಾಫೀಜ್ ಇಮ್ರಾನ್ ಮೌಲಿ ಡಾಕ್ಟರೇಟ್ ಪದವಿ ಪಡೆದ ಸತೀಶ್ ಪಾಟೀಲ್ ರವಿಕುಮಾರ್ ಎಂ ಶೋಭಾ ಪಾಟೀಲ್ ಗಂಗಾಧರ್ ಎಲ್ ಶಿಕ್ಷಕರಾದ ವೆಂಕನ್ಗೌಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ಕವಿತಾ ಬಿ ಶಾರಣಿ ಪ್ರಕೃತಿ ಕೆಎಂ ಆಸ್ಕೋಡ್ ಹಾಲಮ್ಮ ಬೇವೂರ್ ಅಜ್ಜಮ್ಮ ಸೈನಿಕರು ಎಸ್ ನಾಗೇಶ್ ಆಕಾಶ್ ರಾಂಪುರ್ ಕೊಟ್ರೇಶ್ ಗೊಲರಹಳ್ಳಿ ನಿವೃತ್ತ ಪೌರ ಕಾರ್ಮಿಕರಾದ ದೊಟ್ಟಲ್ ಪ್ರಕಾಶ್ ಮತ್ತು ಪೌರ ಕಾರ್ಮಿಕರು ಸುಭದ್ರಮ್ಮ ಮಾಧುರ್ ಕೊಟ್ರೇಶ್ ಗೊನ್ನಪ್ಪ ಪತ್ರಿಕಾ ವಿತರಕರು ಶಂಕರಪ್ಪ ಕುದ್ರಿ ಮೋಟಿ ಅರಮನೆ ರೇವಣ್ಣ ಸಂದೀಪ್ ಕುಮಾರ್ ಮಹಾಂತಪ್ಪ ಶಿವಮೂರ್ತಿ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು ನಂತರ ಕಾರ್ಯಕಾರಿಣಿ ಸಭೆ ನಡೆಯಿತು ಸಂಘಟನೆಯ ಬಗ್ಗೆ ಹಲವಾರು ವಿಷಯಗಳು ಚರ್ಚಿಸಿದರು ಈ ಸಂದರ್ಭದಲ್ಲಿ ಹಲವು ಜಿಲ್ಲೆಗಳಿಂದ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಪದಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದರು ಈ ಸಂದರ್ಭದಲ್ಲಿ ಸೋಮಶೇಖರ್ ಹಿರೇಮಠ ಕಾರ್ಯಾಧ್ಯಕ್ಷರು ವಿಜಯನಗರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಕಾಕುಬಾಳ ಪ್ರಕಾಶ್ ಉಪಾಧ್ಯಕ್ಷರಾದ ಬರಮಯ್ಯ ರಾಮು ಅಸಿರ್ ಜಿಲ್ಲಾ ಗೌರವ ಅಧ್ಯಕ್ಷರಾದ ಕೆಎಸ್ ಮುರಳೀಧರ್ ಜಿಲ್ಲಾ ಕಾರ್ಯದರ್ಶಿ ಆರ್ಜಿ ರಾಮ್ಜಿ ನಾಯಕ್ ರಾಜ್ಯ ಸಲಹಾ ಸಮಿತಿ ಸದಸ್ಯರಾದ ಡಿಎಂ ಈಶ್ವರಪ್ಪ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಡಿಬಿ ಶಂಕರ್ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರಾದ ಸಾಲುಮನೆ ರಾಘವೇಂದ್ರ ಕೊಟ್ಟೂರ್ ಕೊಟ್ಟೂರು ತಾಲೂಕಾ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿ ಸಿದ್ದಪ್ಪ ಕಾರ್ಯಾಧ್ಯಕ್ಷ ವಿಜಯ್ ಕುಮಾರ್ ಚಿರ್ಬಿ ಕೊಟ್ರೇಶ್ ಎಂ ಶ್ರೀನಿವಾಸ್ ಪ್ರಕಾಶ್ ಶಿವರಾಜ್ ಕೆಎಂ ಚಂದ್ರಶೇಖರ್ ಸತೀಶ್ ಕುಮಾರ್ ಟಿ ಕೊಟ್ರೇಶ್ ಎಂ ಗುರುಪ್ರಸಾದ್ ಎಂ ನಯನ ಭಾಗ್ಯಮ್ಮ ಸೇರಿದಂತೆ ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಪದಾಧಿಕಾರಿಗಳು ಸರ್ಕಾರದ ಗಮನ ಸೆಳೆದು ಗ್ರಾಮಾಂತರ ಪ್ರದೇಶದ ಪತ್ರಕರ್ತರಿಗೆ ಸ್ವಲ್ಪ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಿ ಅಂತ ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷರಿಗೂ ರಾಜ್ಯ ಘಟಕದ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹಾಗೂ ಪದಾಧಿಕಾರಿಗಳಿಗೆ ನಮ್ಮ ತಾಲೂಕು ಘಟಕದ ವತಿಯಿಂದ ಮನವಿಯನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಉಪನ್ಯಾಸ ನೀಡಲು ಆಗಮಿಸಿರ್ತಕ್ಕಂಥ ಚಿಕ್ಕಮಗಳೂರಿನ ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ್ ಇವರು ಉಪನ್ಯಾಸವನ್ನು ನೀಡಬೇಕಾಗಿ ಕೇಳಿಕೊಳ್ತಾರೆ ಪ್ರಭಾವ ಮತ್ತು ವಿಶ್ವಾಸಾರ್ಹತೆ ಸಾಮಾಜಿಕ ಜಾಲತಾಣದ ಮೇಲೆ ಇಲ್ಲ ಈ ಹಿನ್ನೆಲೆಯಲ್ಲಿ ಒಳಗೆ ನಾವು ನಾವು ಕೂಡ ಒಳಗೆ ವರದಿಗಾರಿಕೆ ಒಳಗೆ ಜವಾಬ್ದಾರಿಯನ್ನ ಯಾವ ಕಾರಣಕ್ಕೂ ಮರಿಬಾರದು ಅನ್ನೋ ಒಂದ ಒಂದು ಮಾತ್ರ ನಮ್ಮ ಸ್ನೇಹಿತರಿಗೆ ಇಲ್ಲಿ ಹೇಳ್ತೀರಿ ಒಳಗೆ ಮಾಂಪಿಟೇಷನ್ ಒಳಗ ನಾ ಮುಂದು ನೀ ಮುಂದುವಂತ ಹೊರಗಾರಕ್ಕೆ ಒಳಗೆ ಸಮಾಜಕ್ಕೆ ಅಹಿತಕರ ಆಗುವಂತಹ ಯಾವುದೇ ಸ್ಟೆಪ್ಗಳನ್ನ ನಾವು ಇಡಬಾರ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಜ ಜೀವನದ ಜೀವಿಸ್ತಾ ಇದ್ದಾರೆ ಹೀಗಾಗಿ ಈ ಎಲ್ಲ ಭಾಷಣ ಆಗಿರ್ಬೋದು ಉಪನ್ಯಾಸ ಆಗಿರ್ಬೋದು ಅವ್ರಿಗೆ ಅವಶ್ಯಕತೆ ಈ ಕೇಳ್ತು ನಮಗೆ ಕಲಾ ಕೇಳಿಸ್ತಾ ಇದ್ದಾರೆ ಹೀಗಾಗಿ ನಾನು ಅದರ ಬಗ್ಗೆ ಇನ್ನೂ ಮಾತಾಡಕ್ಕೆ ಹೋಗೋದಿಲ್ಲ ಈ ಸಂದರ್ಭದೊಳಗೆ ಮೊದಲಾದ ವಾತಾವರಣಕ್ಕೆ ತಕ್ಕಂಗ ಮುಂಚೆ ಮುದ್ರಣ ಮಾಧ್ಯಮ ಒಂದಾಯಿತು ಆಮೇಲೆ ಮತಜ್ಞತೆಗಳನ್ನ ಹೇಳ್ತಾರೆ ಮಾನ್ಯ ಪತ್ರಿಕಾ ರಂಗದ ಬಗ್ಗೆ ಪತ್ರಿಕಾ ದಿನಾಚರಣೆ ಸಂದರ್ಭದೊಳಗೆ ಪತ್ರಿಕಾ ಅಂದರೆ ಏನು ಅದರ ನೂರಾರು ವರ್ಷಗಳ ಇತಿಹಾಸ ಅಂದರೆ ಏನು ಪತ್ರಕರ್ತರು ಇರಬೇಕು ಏನಿರಬೇಕು ಅವ್ರ ಕರ್ತವ್ಯಗಳೇನು ಯಾವ ರೀತಿ ನಡ್ಕೋಬೇಕು ಈ ಯಾವುದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗೋದಿಲ್ಲ ಯಾಕಂತಂದರೆ இன்று கேண்டும் அது நிலம் நபி நம்ம பிரீதிய நமஸ்காரி இவற்று கிராபோட்ட நூர எண்பே முக்க முக ಅದನ್ನು ಪತ್ರಕರ್ತರ ಸಂಘ ಪತ್ರಿಕಾ ದಿನವನ್ನಾಗಿ ಆಚರಿಸ್ತಾ ಇದೆ ಅದಕ್ಕಾಗಿ ನಾನು ಮೊದಲಿಗೆ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಇಲ್ಲಿ ಬರೆದಿರ್ತಕ್ಕಂತಹ ಎಲ್ಲ ಪತ್ರಕರ್ತರಿಗೂ ಶುಭಾಶಯಗಳನ್ನು ಹಾಗೂ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆ ಮಾತ್ರ ಅಲ್ಲ ಹಲವು ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರವನ್ನು ಕೂಡ ಹಮ್ಮಿಕೊಂಡಿರೋದು ಅತ್ಯಂತ ಸಂತೋಷದ ವಿಚಾರ ಇವತ್ತು ಪುರಸ್ಕಾರ ಪಡೆಯೋದಕ್ಕೆ ಬಂದಿರತಕ್ಕಂಥ ಈ ಊರಿನ ಮಕ್ಕಳಿಗೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ನಮಸ್ಕಾರಗಳನ್ನು ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ನನ್ನ ಮೇನು ಚಿಕ್ಕಮಗ್ಗಿಂದ ಭಾಳ ಪ್ರೀತಿಯಿಂದ ಒಂದು ಉಪನ್ಯಾಸ ಮಾಡಿ ಅಂತ ಕರೆದು ಆದರೆ ಈಗ ತಾನೇ ರಾಜ್ಯಾಧ್ಯಕ್ಷರು ಹೇಳಿದರು ಏನು ಪತ್ರಕರ್ತರ ಇರಬೇಕಾದಂತಹ ಕ್ವಾಲಿಟೀಸ್ ಇದೆಯೋ ಅದನ್ನೆಲ್ಲ ಆಲ್ರೆಡಿ ಬದುಕ್ತಾ ಇದ್ದಾರೆ ಹಾಗಾಗಿ ಉಪನ್ಯಾಸದ ಅಗತ್ಯ ಇಲ್ಲ ಅಂತೇಳಿ ಆದರೆ